ಬಂಧುಗಳೇ, ಈಗ ಈ ಉದ್ಘಾಟನಾ ಕಾರ್ಯಕ್ರಮದ ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಉದ್ಘಾಟಕರಾಗಿರ್ತಕ್ಕಂತಹ ಲಕ್ಷ್ಮೀ ದೇವಮ್ಮ ಮೇಡಮ್ ಅವರು ತಮ್ಮ ಉದ್ಘಾಟನಾ ನುಡಿಗಳನ್ನ ಹಂಚಿಕೊಳ್ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತಿದ್ದೆ. Ma'am please. ಬಂಧುಗಳೇ, ಈಗ ಈ ಉದ್ಘಾಟನಾ ಕಾರ್ಯಕ್ರಮದ ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಉದ್ಘಾಟಕರಾಗಿರ್ತಕ್ಕಂತಹ ಲಕ್ಷ್ಮೀ ದೇವಮ್ಮ ಮೇಡಮ್ ಅವರು ತಮ್ಮ ಉದ್ಘಾಟನಾ ನುಡಿಗಳನ್ನ ಹಂಚಿಕೊಳ್ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತಿದ್ದೆ. Ma'am please.
ಹೋಗೋಣ, ಸ್ವಿಚ್ ಆಫ್ ಮಾಡ್ಬಿಡು.
ಏ ಇಲ್ಲ ಇಲ್ಲಿ.
ಅಂತರಗಂಗಾ ವಿದ್ಯಾ ಸಂಸ್ಥೆಯ ಮಕ್ಕಳು ತಮ್ಮ ಮುಂದೆ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಇಲ್ಲಿ ಬನ್ನಿ ಮಾ.
ಇಲ್ಲಿ ಬನ್ಮ.
ಕೋಲಾರದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅದು ಕಲೆ, ಸಂಗೀತ, ಸಾಹಿತ್ಯ, ಕ್ರೀಡೆ ಯಾವುದೇ.
ಮಕ್ಳಿಗೆ ಕೊಡು ಸಾಕು, ನಾನು ಹೇಳೋದು ಅವ್ರಿಗೆ ಕೊಡು. ಮಕ್ಕಳೆಲ್ಲ ರೆಡಿನಾ? ನಮ್ಮ ಸಂಸ್ಕೃತಿಯಲ್ಲಿ ಪ್ರಾರ್ಥನೆಗೆ ತುಂಬಾ ಪ್ರಾಮುಖ್ಯತೆ ಇದೆ. ನಾವು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳೋಣ. ಆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವ ಪ್ರಾರ್ಥನೆ ಮಾಡ್ತೀವಿ ಮಕ್ಕಳೇ?
ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ
ಸುತೆ ಗೌರಿ ಪವಾಟೆ ಕರಾಟಶನ.
ನಾವು ಸ್ನಾನ ಮಾಡೋ
ಯಮುನೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಧಿ ಕುರು ಸನ್ನಿಧೋ.
ನಾವು ಯಾವುದೇ ಒಳ್ಳೆ ಕೆಲಸ ಮಾಡೋವಾಗ ಯಾವ ಪ್ರಾರ್ಥನೆ ಮಾಡ್ತೀವಿ? ಯಾವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಮಕ್ಕಳೇ?
ವಿಘ್ನೇಶ್ವರ.
ವಿಘ್ನೇಶ್ವರನ್ ಪ್ರಾರ್ಥನೆ ಮಾಡೋಣ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಚಾರುಭಕ್ಷಣಂ
ನಮಾಮಿ ವಿಘ್ನೇಶ್ವರ
ನಿವಾರಣಕಾರಣಂ
ನಮಾಮಿ ವಿಘ್ನೇಶ್ವರ ಪಾದ ಪಂಕಜ.
ಗಜಾನನಂ
ಭೂತಗಣಾದಿಸೇವಿತ ಕಪಿತ್ಥ ಜಂಬೂಫಲಚಾರು ಭಕ್ಷಣ ನಮಾಮಿ ಶೋಕ ವಿದಾನ ಕಾರಣ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಾವು ವಿದ್ಯೆಗೆ ಯಾವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ?
ಸರಸ್ವತಿ.
ಸರಸ್ವತಿ ಪ್ರಾರ್ಥನೆ ಮಾಡೋಣ.
ಸರಸ್ವತಿ
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯೆ.
ಸಿದ್ಧಿರ್ಭವತು ಮೇ ಸದಾ. ಯಾ ಕುಂಡೇಂದು.
ಶೈಕ್ಷಣಿಕ ಕ್ಷೇತ್ರದಲ್ಲಿ
ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಧಿಸ್ತಕ್ಕಂತಹ ನಮ್ಮ ರೋಳೆ ಬರ್ಲಿ ಕಣ್ರಿ, ಬಹಳ ಖುಷಿ ಆಗುತ್ತೆ ಗಣ್ಯರ ಮುಖಾಂತರ ಇವತ್ತು ಒಂದು
ಎಲ್ಲ ಕ್ಷೇತ್ರದಲ್ಲೂ ಸ್ಪೋರ್ಟ್ಸ್, ಎಜುಕೇಶನ್ ಹಾಗೆ ಪಂಕ್ಚುಯಾಲಿಟಿ ಎಲ್ಲ ವಿಷಯದಲ್ಲೂ ಸಹ ಆಕೆಯ ಆ ಒಂದು ಪ್ರಗತಿಯನ್ನ ಗಮನಿಸಿ ಆ, ನಮ್ಮ ಸಂಸ್ಥೆ ಆಕೆಗೆ ಈ ಒಂದು ವರ್ಷಗಳಿಂದ ನಮ್ಮಲ್ಲಿ ಇರುವಂತಹ ಮಗು ಆರ್ಟಿಸ್ಟಿಕ್ ಚೈಲ್ಡ್, ಇವನ ಬಿಹೇವಿಯರ್ ಕಂಟ್ರೋಲ್ ಡೆವಲಪ್ಮೆಂಟ್ಗೋಸ್ಕರವಾಗಿ ನಮ್ಮಲ್ಲಿ ಬಂದಿದ್ದು. ಈಗ ಅವನು ಸಹ ಆಲ್ರೌಂಡ್ ಡೆವಲಪರ್ ಆಗಿದ್ದಾನೆ. ಎಜುಕೇಶನ್, ಸ್ಪೋರ್ಟ್ಸ್ ಹಾಗೆ ಭಾಷೆ ಒರಿಯಾ ಅಂತ ಗೊತ್ತು ನಮ್ಗೆ. ಇವರು ಸಹ ಮಕ್ಕಳ ಆಲನೆ ಪಾಲನೆ ಮತ್ತೆ ಕಲಿಕೆಯಲ್ಲಿ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನ ಮಾಡಿದ್ದು
ಅವ್ರನ್ನು ಸ್ವಾಗತಿಸ್ತಾ ಈಗ ಆ, ನಾಗೇಶ್ ಸರ್ ಅವ್ರಿಗೆ ತೃತೀಯ ಬಹುಮಾನ ಇದೆ. ಅನು ಮೇಡಮ್ ಅವರು ಅವ್ರ ಪರಿಚಯ ಮಾಡ್ಕೊಡ್ಬೇಕು.
ನಮ್ಮ ಸಂಸ್ಥೆಯಲ್ಲಿರೋದು. ಇವತ್ತಿಗೆ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ನಾಗೇಶಣ್ಣ ಬಗ್ಗೆ. ಆ, ಇದು ತಿನ್.
ಮೂವತ್ತು ವರ್ಷಗಳ ಕಾಲ ಸೇವೆ ಮಾಡಿರುವಂತಹ ಶಂಕರ್ ಸರ್ಗೆ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ಮಲ್ಲಿ ನಮ್ಮ ಮಕ್ಕಳನ್ನ, ಚೆನ್ನಾಗಿರೋ ಮಕ್ಕಳನ್ನ ನಿಭಾಯಿಸೋದೇ ಕಷ್ಟ. ಈ ಕಡೆ ಹೋಗಂದ್ರೆ ಈ ಕಡೆ ಹೋಗ್ತಾರೆ, ಒಬ್ಬೊಬ್ಬರನ್ನು ಎಳ್ಕೊಂಡು ಕೊಟ್ಟರೆ ನಮ್ ತಲೆನೋವು ಬಂದ್ಬಿಡುತ್ತೆ. ಅಂಥದ್ರಲ್ಲಿ ಇಷ್ಟು ಜನ ಮಕ್ಕಳನ್ನ ನಿಭಾಯಿಸ್ಕೊಂಡು ಏನಂತಂದ್ರೆ ಇಂಥ ವಿದ್ಯಾಸಂಸ್ಥೆ ನಡೆಸ್ಬೇಕು ಅಂತಂದ್ರೆ ಮೇಯ್ನ್ ತಾಳ್ಮೆ ಮುಖ್ಯ. ತಾಳ್ಮೆ ಯಾವತ್ತಿರಲ್ವೋ ಅವತ್ತು ಯಾರು ಏನ್ ಕೆಲ್ಸನೂ ಮಾಡಕ್ ಆಗೋದೇ ಇಲ್ಲ. ಯಾಕೆ ಅಂತಂದ್ರೆ ಈ ಮಕ್ಕಳಲ್ಲಿ ಒಂದು ಒಂದು ಕಲೆ ಇರುತ್ತೆ, ಅದನ್ನ ಹೊರ ಹೊರಗಾಕಿ ಅವ್ರಿಗೇನು ಆಕ್ಟಿವಿಟೀಸ್ ಮಾಡಿಸ್ಬೇಕು, ಅವರಲ್ಲಿ ಏನ್ ಕಲೆಗೆ ಯಾವ್ದು ಕೆಲಸ ಮಾಡಕ್ ಅವ್ರಿಗೆ ಇಂಟ್ರೆಸ್ಟ್ ಇದೆಯಂತ ಒಂದು ಅವರು ಅವ್ರನ್ನ ಗುರ್ತಿಸ್ಕೊಂಡು ಒಂದೊಂದನ್ನು ಮಾಡ್ತಿದಾರಲ್ಲ, ತುಂಬಾ ತುಂಬಾ ಸಂತೋಷ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ಇದೆಲ್ಲ ಮಾಡ್ಸಿದಾರಲ್ಲ ಚಿತ್ರಗಳು, ಇದೆಲ್ಲಾನು ಮಕ್ಳು ಮಾಡಿರೋದೇ ಅನ್ಕೋತೀನಿ. ನೋಡಿ, ಚೆನ್ನಾಗಿರೋ ಮಕ್ಳು ಯಾವ ಕೆಲ್ಸದಲ್ಲಿ ಮಾಡೋಕ್ಕೂ ಇಂಟ್ರೆಸ್ಟ್ ತೋರ್ಸಲ್ಲ. ಯಾಕೆ ಅಂತಂದ್ರೆ ಅವ್ರು ಬೇಜವಾಬ್ದಾರಿ, ಸೋಮಾರಿತನ, ಅಯ್ಯ ಮಾಡೋಣ ಬಿಡು, ನೋಡೋಣ ಬಿಡು, ನಮ್ಗೆ ಬೇಡ, ನಮ್ ಕೈಲಿ ಆಗಲ್ಲ. ನೋಡಿ, ದೇವ್ರು ಅವ್ರಿಗೆ ಇವಾಗ ವಿಶೇಷ ಚೇತನ ಮಕ್ಕಳು ಅಂತಂದ್ರೆ ದೇವ್ರು ಅವ್ರಿಗೆ ಒಂದು ಕೊಟ್ಟಿರೋ ಇದು ವರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವ್ರಿಗೂ ವಿಶೇಷ ಚೇತನ ಅಂತಂದ್ರೆ ವಿಶೇಷವಾದಂತ ವರಗಳನ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಅವ್ರು ಏನೋ ಒಂದು ಸಾಧನೆ ಮಾಡ್ಲೇಬೇಕು, ನಾನು ನಾನು ಇದು ಮಾಡ್ತೀನಿ ಅನ್ನೋ ಒಂದು ಹಠದಿಂದ ಹುಟ್ಟಿರೋ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಎಷ್ಟೋ ಜನ ಸೋಂಬೇರಿಗಳು ಇವಾಗ ಓದಕ್ಕಾಗದೆ ಚೆನ್ನಾಗಿ ಎಲ್ಲಾ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿರೋರು ಓದಕ್ಕಾಗದೆ ಎಷ್ಟೋ ಜನ ಇವತ್ತು ತುಂಬಾ ತುಂಬಾ ಇದ್ರಲ್ಲಿ ಹೀನಾಯ ಪರಿಸ್ಥಿತಿಯಲ್ಲಿ ಇರೋರು ನಾವು ನೋಡಿದೀವಿ. ಯಾಕೆ ಅಂತಂದ್ರೆ ಓದಕ್ಕಾಗಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡಿರೋದು, ಬೇರೆ ಬೇರೆ ಆಕ್ಟಿವಿಟೀಸ್ಗೆಲ್ಲ ಬಿದ್ಕೊಂಡು ತಂದೆ ತಾಯಿಗೆಲ್ಲ ತೊಂದರೆ ಕೊಟ್ಕೊಂಡಿದ್ದಾರೆ. ಇಂಥ ಮಕ್ಕಳು ಅಂತಂದ್ರೆ ದೇವ್ರು ಕೊಟ್ಟಿರೋ ವರ. ಯಾಕಂದ್ರೆ ಮಕ್ಕಳು ಅವರು ನಾವ್ ಹೇಳ್ದಂಗೆ ಕೇಳ್ತವೆ, ನಾವು ಏನೋ ಒಂದ್ ಸಾಧನೆ ಮಾಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಮಾಡೇ ಮಾಡ್ತೀನಿ ಅನ್ನೋ ಇದ್ರಲ್ಲಿ ಇರೋರು ಮಾತ್ರ ಅವ್ರು ದೇವ್ರು ಕೊಟ್ಟಿರೋ ವರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ವಿದ್ಯಾಸಂಸ್ಥೆನ ನಡೆಸ್ತಾ ಇರೋರು ಶಂಕರ್ ಸರ್ಗೆ ಹೇಳ್ತೀನಿ, ದೇವ್ರು ಒಬ್ಬ ಮನುಷ್ಯನನ್ನ ಒಂದು ಸೃಷ್ಟಿ ಮಾಡ್ತಾನೆ ಅಂತಂದ್ರೆ ಅವ್ರಿಗೆ ಏನೋ ಒಂದು ಇಂಥ ಕಾರಣಕ್ಕಾಗಿನೇ ಸೃಷ್ಟಿ ಮಾಡ್ಬೇಕು ಅನ್ನೋ ಒಂದು ಇದ್ರಿಂದಾನೇ ಸೃಷ್ಟಿ ಮಾಡ್ತಾನೆ. ಆದ್ರೆ ಇವ್ರಿಗೆ ದೇವ್ರ ಕಾರ್ಯ ಮಾಡಕ್ಕೆ, ದೇವ್ರಿಗೆ ಇವಾಗ ನಾವು ಪೂಜೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ವ್ರತ ಮಾಡ್ತೀವಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇವಾಗ ಇಂಥ ಮಕ್ಕಳಿಗೆ ಒಂದು ಹೊತ್ತು ಊಟದಾಗ್ಲಿ ಅವ್ರ ಸೇವೆ ಮಾಡೋ ಭಾಗ್ಯ ಕೊಟ್ಟಿದಾರಲ್ಲ, ಇವ್ರಿಗೊಂದು ದೇವ್ರು ದೇವ್ರ ಸೇವೆ ಮಾಡೋದು ಅಂತಂದ್ರೆ ಬೇರೆ ಬೇರೆ ತರ ಪೂಜೆ ಅಲ್ಲ, ಇದೊಂದು ದೊಡ್ಡ ದೇವ್ರ ಸೇವೆಕ್ಕಿಂತ ದೊಡ್ಡ ದೊಡ್ಡ ಒಂದು ಸಾಧನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಆಶ್ರಮ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ಎಲ್ಲ ಮಕ್ಳಿಗೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ಮನ್ನು ಇನ್ನ ದೇವ್ರು ಚೆನ್ನಾಗಿ ಕಾಪಾಡ್ಲಿ. ಯಾಕಂತಂದ್ರೆ ಇಂಥ ಮಕ್ಕಳಿಗೆ ಆಶ್ರಯ ಆಗಿದ್ದೀರಾ ನೀವು. ಇನ್ನ ಆಶ್ರಯ ಇನ್ನ ಹೆಚ್ಚು ಹೆಚ್ಚು ನಿಮ್ಮನ್ನ ಅರಸಿ ಬರೋರ್ಗೆಲ್ಲ ನಿಮ್ಮ ಆಶ್ರಮ ನೆರವಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕು ಮಾತಾಡಕ್ ಅವಕಾಶ ಕೊಟ್ಟ ಎಲ್ರಿಗೂ ಒಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕಾಂಪೌಂಡ್ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಇವತ್ತು ಅದೇ ನಮಗೆ ಒಂದು ದೊಡ್ಡ ಬೇಲಿ. ಇವತ್ತು ನಾವು ಸುಸೂತ್ರವಾಗಿ ಇಲ್ಲಿ ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ಆ ಕಾಂಪೌಂಡ್ ನಮಗೆ ಎಷ್ಟೋ ಸಹಕಾರವನ್ನ ನೀಡ್ತಾ ಇದೆ. ಹಾಗೆ ನಮ್ಮ ನಗರಸಭೆಯವರು ಆವತ್ತಿನ ದಿನಗಳಲ್ಲಿ ಮಾಡಿಕೊಟ್ರು. ಇವತ್ತು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಬಿಲ್ಡಿಂಗ್ಸು. ದಯವಿಟ್ಟು ನಿಮ್ಮಲ್ಲಿ ಒಂದು ಅಹವಾಲನ್ನ ಮಾಡ್ತೀನಿ ನನ್ನ ನಗರಸಭೆಯವರಿಗೆ. ಆ, ನಿಮ್ಮಲ್ಲಿ ಬಹಳಷ್ಟು ಸಹಕಾರ ನಮಗೆ ಬೇಕಾಗಿದೆ ನಮ್ಮ ಸಂಸ್ಥೆಗೆ. ದಯವಿಟ್ಟು ಈ ಮಕ್ಕಳು ಮತ್ತೆ ವೃದ್ಧರನ್ನ ಮತ್ತೆ ಆಚೆ ಕಡೆಯಿಂದ ತರ್ತಕ್ಕಂಥ ಆ, ಅನಾಥರನ್ನು ನಾವು ಇಲ್ಲಿ ಕಾಪಾಡಬೇಕಾಗಿದ್ರೆ ನಮಗೆ ಬಿಲ್ಡಿಂಗ್ ಸಾಲ್ದಿರ ಇದೆ. ದಯವಿಟ್ಟು ನಗರಸಭೆ ಕಡೆಯಿಂದ ನಾನು ನಮಗೆ ಇನ್ನ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಬಿಲ್ಡಿಂಗ್ ಕಟ್ಕೊಳ್ಳೋದಕ್ಕೆ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮುಂದ್ಗಡೆ ಕಾಣಿಸ್ತಾ ಇದೆ, ಈಗ ನಾವು ಒಂದು ಹಾಸ್ಪಿಟಲ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಇದರ ವಿಶೇಷ ಏನು ಅಂದ್ರೆ, ನಾವು ವಿಕಲಚೇತನರಿಗಾಗಿ ಏನು ಇಪ್ಪತ್ತೊಂದು ಡಿಸೇಬಿಲಿಟೀಸ್ ಇದೆ, ಅದರ ಒಂದು ಡಿಸೇಬಿಲಿಟಿಗೆ ತಕ್ಕಂತೆ ಇಲ್ಲಿ ಆಪರೇಷನ್ಸು ಅದನ್ನೆಲ್ಲನೂ ಇಲ್ಲಿ ವ್ಯವಸ್ಥಿತವಾಗಿ ಫ್ರೀಯಾಗಿ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇದು ಪ್ರಪ್ರಥಮ ಬಾರಿಗೆ ಅಂತ ಅನ್ಕೊಳ್ತಾ ಇದ್ದೀನಿ. ಇಪ್ಪತ್ತೊಂದು ಡಿಸಬಿಲಿಟಿಗೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಹಾಸ್ಪಿಟಲ್. ಇದರ ಬಹಳಷ್ಟು ಯೋಚನೆ ಇಟ್ಕೊಂಡು ಆ, ಮುಂದೆ ಆ, ಇದರ ಒಂದು ಅಭಿವೃದ್ಧಿಯನ್ನು ಜಾಸ್ತಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ದೊಡ್ಡ ಯೋಚನೆಯೊಂದಿಗೆ ಆ, ನನಗೆ R R H C F Raghavendra Rural Health Care Foundation ವತಿಯಿಂದ ಡಾಕ್ಟರ್ಸು ಇಪ್ಪತ್ತೆರಡು ಜನ ಡಾಕ್ಟರ್ಸ್ ನನಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಮೂವತ್ತೈದು ವರ್ಷಗಳ ಕಾಲ ನಾನು ಈ ಒಂದು ಆ, ಎಪ್ಪತ್ತಕ್ಕೆ ಎಪ್ಪತ್ತು ಜಾಗವನ್ನು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀನಿ. ಅವರು ಬೆಳೆಸಿ ಇವರಿಗೆ ಟ್ರೀಟ್ಮೆಂಟ್ ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ. ಸೊ ಅವರೇ ಇವಾಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಅದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರ ಹತ್ರ ಕೂಡ ಫಂಡ್ಸ್ ಇಲ್ಲ. ಅವರು ನನಗೆ ಆ, ಒಂದು ಪ್ರೆಷರನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ದಾನಿಗಳಲ್ಲಿ ಆ, ಒತ್ತಡವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ತಮ್ಮ ತಮ್ಮ ಕೈಲಾದಷ್ಟು ಸಹಕಾರವನ್ನು ನೀಡಿ. ನನ್ನ ನಮ್ಮ ನಗರಸಭೆಯವರು ಇನ್ನ ಹೆಚ್ಚಿನ ಸಹಕಾರವನ್ನು ಕೊಟ್ಟರೆ ಇನ್ನ ಅದ್ಭುತವಾದ ಒಂದು ಹಾಸ್ಪಿಟಲ್ ನಿರ್ಮಿಸೋದಕ್ಕೆ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಹಾಗೂ ನಮ್ಮ ವಾರ್ಡಿನ ಸದಸ್ಯರನ್ನ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ madam. Thank you, thank you. ಅಹವಾಲನ್ನ ಸ್ವೀಕರಿಸ್ತಾ ನಮ್ಮ ಕಡೆಯಿಂದ ನಾನು ಒಂದು ಪ್ರಪೋಸಲ್ನ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ಈ ಒಂದು ವಾರದಲ್ಲಿ ನಮ್ಮ ತಮ್ಮ ಕೈಗೆ ತಲುಪಿಸ್ತೀನಿ. ಅದನ್ನ ಎಲ್ಲರ ಸಮ್ಮುಖದಲ್ಲಿ ಮಾತಾಡಿ ಸಾಧ್ಯವಾದಷ್ಟು ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. Thank you.
ಸಂಸ್ಥೆಯ ಇಪ್ಪತ್ತು ಆ, ವಿಶೇಷ ಚೇತನ ಮಕ್ಕಳಿಗೆ ಕಂಪ್ಯೂಟರ್ ಆ, ತರಬೇತಿಯನ್ನ ನೀಡ್ತಾ ಇದ್ದಾರೆ. ಅಂಬಾ ಸಂಸ್ಥೆಯವರು ನಮ್ಗೆ ಈಗಾಗಲೇ ಇಪ್ಪತ್ತು ಲ್ಯಾಪ್ಟಾಪ್ಗಳನ್ನ ಕೊಟ್ಟು ಮಕ್ಕಳು ಆ, ಯಶಸ್ವಿಯಾಗಿ ಕಲಿಕೆಯನ್ನ ಮುಂದುವರಿಸೋದಕ್ಕೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ನಾವು ಅಂತರಗಂಗಾ ವಿದ್ಯಾಸಂಸ್ಥೆಯವರು ಅಂಬಾ ಸಂಸ್ಥೆಗೆ ವಿಶೇಷವಾಗಿ ಅಭಾರಿಯಾಗಿರ್ತೀವಿ ಅಂತ ಹೇಳ್ತೀವಿ. ಕಿರಣ್ ದಿದಿಗೆ ಕಿರಣ್ ದಿದಿಗೆ ಈ ಒಂದು ಬಹುಮಾನವನ್ನ ಯಾಕೆ ನೀಡ್ತಾ ಇದೀವಿ ಅಂದ್ರೆ, ಅವರು ಆ ದೂರದ ಒರಿಸ್ಸಾನೋ ಬಿಹಾರೋ ಗೊತ್ತಿಲ್ಲ ಅವ್ರದ್ದು, ಅವರಿಗೆ ಭಾಷೆ ಗೊತ್ತಿಲ್ಲ, ಆ ನಮ್ಮ ಆ, ಆ, ಏನು ಕಲ್ಚರ್ ಗೊತ್ತಿಲ್ಲ, ನೇಚರ್ ಸಿಂಧು ಪಡ್ಕೊಂಡಿರ್ತಾಳೆ. ಆ ಈ ಒಂದು ಆ ಏನು ಕಂಪ್ಯೂಟರ್ ತರಬೇತಿಯಲ್ಲಿ ಆ ಸಿಂಧು ಬಹಳಷ್ಟು ಪ್ರಗತಿಯನ್ನ ಹೊಂದಿದ್ದಾಳೆ. ಮತ್ತೆ ಆ ಏನು ಕಲಿಕೆ ಇದೆ ಅದಕ್ಕೆ ಪೂರಕವಾಗಿ ಬೇಕಾಗಿರುವಂತಹ ಎಲ್ಲ ವಿಷಯಗಳನ್ನ ಗ್ರಹಿಸುವ ಶಕ್ತಿಯನ್ನ ಬೆಳೆಸ್ಕೊಂಡಿದ್ದಾಳೆ. ಹಾಗಾಗಿ ಆ ಸಿಂಧುಗೆ ನಾವು ಆ, ನಮ್ಮ ಸಂಸ್ಥೆ ಆಸಕ್ತಿಯಿಂದ ಎಲ್ಲರ ಬೇಕು ಬೇಡಗಳನ್ನ ನೋಡ್ತಾ ಇದ್ದಾಳೆ. ಎಜುಕೇಶನ್ ಅಲ್ಲೂ ಅಷ್ಟೇ, ಮತ್ತೆ ಇತರರಿಗೆ ಸಹಾಯ ಮಾಡೋದ್ರಲ್ಲೂ ಅಷ್ಟೇ ರೂಪ ಬಹಳ ಆ ಪ್ರಗತಿಯನ್ನ ಹೊಂದಿದ್ದಾಳೆ. ಮತ್ತೆ ಒಳ್ಳೆಯ ಆ ಒಂದು ಏನು
ಗಳನ್ನ ನನ್ನ ಕಣ್ಮುಂದೆ ಕಟ್ಟಿಟ್ಟಂಗೆ ಇದೆ. ಯಾಕಂದರೆ ಪ್ರಾರಂಭ ಆಗಿದ್ದು ನಮ್ಮ ಮನೆ ಮುಂದ್ಗಡೆ ಪಿ ಸಿ ಬಡಾವಣೆಯಲ್ಲಿ. ಅವತ್ತು ನಿಜವಾಗ್ಲೂ ಅವರು ಒಂದೇ ಸಾರಿಗೆ ಮಕ್ಕಳು ಹೆಚ್ಚಾದಾಗ ಪ್ರಜ್ಞಾ ಮೇಡಮು ಮತ್ತು ಶಂಕರ್ ಸರು ಯಾವ ರೀತಿ ನಿಭಾಯಿಸ್ತಾ ಇದ್ರು ಅಂದರೆ ನಿಜವಾಗ್ಲೂ ನಮ್ಗೆ ನೋಡಿ ಅಲ್ಲಿ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ಅಷ್ಟೊಂದು ಕಷ್ಟ ಬಿದ್ದು ಬಹಳಷ್ಟು ಆ ಮಕ್ಕಳಲ್ಲಿಂದ, ಯಾಕಂದ್ರೆ ನಾವು ಮತ್ತೆ ಪ್ರಜ್ಞಾ ಮೇಡಮ್ ಅಲ್ಲಿ ಸಂಸ್ಥೆನಲ್ಲಿ ಕೆಲಸ ಮಾಡೋಕೆ ಬಂದವರು, ಜೋಡಿ ಆದರು. ನೋಡಿ ಯಾವ ರೀತಿ ಆ ಜೋಡಿಯನ್ನ ಭಗವಂತ ಅವ್ರಿಗೆ ಹಾಕಿದ್ದಾರೆ. ಅದೇ ರೀತಿ ಶಂಕರ್ ಸರ್ಗಿಂತ ಆನಂತರ ಪ್ರಜ್ಞಾ ಮೇಡಮ್ ಕೂಡ ತಾಯಿ ಥರ ನೋಡ್ಕೊಂಡ ಮಕ್ಕಳನ್ನ.